So hi hello ಎಲ್ಲರಿಗೂ ನಮಸ್ಕಾರ, ನಾನು ಅಭಿಷೇಕ್. ಅಂಡ್ ಇವತ್ತು ನಮ್ಮ ಜೊತೆ ಇರೋದು ಹೊಸ ಗೆರಿಲ್ಲಾ ಫೋರ್ ಫಿಫ್ಟಿ ಅನ್ನೋಂಥ ಈ ಒಂದು ಬೈಕ್ ಆಲ್ರೆಡಿ ಲಾಂಚ್ ಆಗಿದೆ. ಅಂಡ್ ಇದರ ವಿಡಿಯೋ ಕೂಡ ಮಾಡಿದೀವಿ. ಅಂಡ್ ಇವಾಗ ಇದನ್ನ ಯಾಕೆ ತಂದಿದ್ದೀವಿ ಅಂದ್ರೆ, ಸೊ ಎರಡು ಕಲರ್ನ ಲಾಂಚ್ ಮಾಡಿದ್ದಾರೆ. ಸೊ ಆಲ್ರೆಡಿ ಗೆರಿಲ್ಲಾದಲ್ಲಿ ಇದ್ದಂತಹ ಎಲ್ಲಾ ಕಲರ್ಸ್ ಕೂಡ ತುಂಬಾ ಅಟ್ರಾಕ್ಟಿವ್ ಆಗಿತ್ತು. ಅಂಡ್ ಇವಾಗ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಅಟ್ರಾಕ್ಟ್ ಆಗುವಂತ ರೀತಿಯಲ್ಲಿ ಸ್ವಲ್ಪ ಬೇರೆ ಕಲರ್ ಸ್ಕೀಮ್ ಅಲ್ಲಿ ಎರಡು ಕಲರ್ ತಂದಿದ್ದಾರೆ. ಒಂದು ಸ್ಮೋಕಿ ಸಿಲ್ವರ್ ಅಂತ ಅಂಡ್ ಇನ್ನೊಂದು ಪೀಕ್ಸ್ ಬ್ರೌನ್ಸ್ ಅಂತ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಕಲರ್ ಬಗ್ಗೆ ನಾವು ನೋಡ್ತಾ ಇದ್ದೀವಿ. ಅಂಡ್ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಇವರು ಫಸ್ಟ್ ಯಾವಾಗ ಹಿಮಾಲಯನ್ ಫೋರ್ ಫಿಫ್ಟಿನ ಲಾಂಚ್ ಮಾಡಿದ್ರು ಅವಾಗ ಅದ್ರದ್ದೊಂದು ಸ್ಕ್ರಾಂಬ್ಲರ್ ವರ್ಷನ್ ಯಾವಾಗ ಬರುತ್ತೆ ಅಂತ ತುಂಬಾ ಜನ ಕಾಯ್ತಾ ಇದ್ರು. ಅಂಡ್ ಅದಾದ್ಮೇಲೆ ಒಂದಷ್ಟು ಟೈಮ್ ಆದ್ಮೇಲೆ ಅದವರ ಒಂದು ಸ್ಕ್ರಾಂಬ್ಲರ್ ವರ್ಷನ್ ಬಿಟ್ಟಿದ್ರು. ತುಂಬಾನೇ ಹಿಟ್ ಆಗ್ತಾ ಇದೆ, ತುಂಬಾ ಜನ ಇಷ್ಟಪಡ್ತಾ ಇದ್ದಾರೆ. ಸೊ ಫಸ್ಟ್ ಲುಕ್ ಅಲ್ಲಿ ನೋಡಿದ್ರೆ ಹಂಟರ್ಗಿಂತ ಸ್ವಲ್ಪ ದೊಡ್ಡದಾಗಿದೆ ಅಂತ ಹೇಳ್ತಾರೆ, ಬಟ್ ಕಂಪ್ಲೀಟ್ಲಿ ಚೇಂಜ್ ಆಗಿರುವಂತ ಒಂದು ಬೈಕ್. ಅದರ ಒಂದು ಪ್ಲಾಟ್ಫಾರ್ಮ್ ಆಗಿರ್ಬೋದು ಅಥವಾ ಅದರೊಂದು ಫೀಚರ್ಸ್ ಆಗಿರ್ಬೋದು ಎಲ್ಲಾನು ಕೂಡ ಹಿಮಾಲಯನ್ಗೆ, ಆ ಹಿಮಾಲಯನ್ ಇದ್ದಂತಹ ಶೇರ್ಪಾ ಫೋರ್ ಫಿಫ್ಟಿ ಅನ್ನೋ ಒಂದು ಇಂಜಿನ್ ಏನಿದೆ ಅದರಲ್ಲೇ ಇದಕ್ಕೆ ತಂದಿದ್ದಾರೆ. ಸೊ ಅವಾಗ ಏನಾಗುತ್ತೆ ಅಂದ್ರೆ ಹಿಮಾಲಯನಲ್ಲಿ ಬೇರೆ ಬೇರೆ ಆಕ್ಸೆಸರೀಸ್ ಇಟ್ಟಿರ್ತಾರೆ, ಅದರ ಸೈಜ್ ಸ್ವಲ್ಪ ಜಾಸ್ತಿ ಇದೆ. ಬಟ್ ಇದು ಹಾಗಲ್ಲ, ಪ್ಯೂರ್ ಆಗಿ ನೇಕೆಡ್ ಆಗಿರುವಂತ ಒಂದು ಬೈಕ್. ಸೊ ಹಾಗಾಗಿ ಹಿಮಾಲಯನ್ ಫೋರ್ ಫಿಫ್ಟಿ ಕಂಪೇರ್ ಮಾಡಿದ್ರೆ ವೇಟ್ ಕೂಡ ಸ್ವಲ್ಪ ಕಮ್ಮಿ ಇರುತ್ತೆ. ಅಂಡ್ ಹಾಗಾಗಿ ಅದರ ಒಂದು ಪವರ್ ಅಂಡ್ ಆ ಒಂದು ಪುಲ್ಲಿಂಗ್ ಎಲ್ಲ ಏನಿದೆ ಅದು ನಮಗೆ ಫೀಲ್ ಆಗುತ್ತೆ. ಸೊ ಅದು ಇದರ ಮೇನ್ ಆಗಿರುತ್ತೆ ಹೈಲೈಟ್. ಅಂಡ್ ಫ್ರಂಟ್ ಅಲ್ಲಿ ನೋಡುವಾಗ ನಮಗೆ ಹಿಮಾಲಯನ್ ಆಗಿರ್ಬೋದು ಅಥವಾ ಸಿಕ್ಸ್ ಫಿಫ್ಟಿ ಜಿ ಟಿ ಆಗಿರ್ಬೋದು, ಇಂಟರ್ಸೆಪ್ಟರ್ ಆಗಿರ್ಬೋದು, ಅದರಲ್ಲಿದ್ದಂತಹ ಸರ್ಕ್ಯುಲರ್ ಶೇಪ್ ನ ಈ ಒಂದು ಹೆಡ್ ಲ್ಯಾಂಪ್ ನ ನಾವಿಲ್ಲಿ ನೋಡ್ಬೋದು. ಕಂಪ್ಲೀಟ್ ಆಗಿ ಎಲ್ ಇ ಡಿ ಆಗಿ ಬಂದಿರುವಂತಹ ಒಂದು ಹೆಡ್ ಲ್ಯಾಂಪ್ ಇದು. ಅಂಡ್ ಅದೇ ರೀತಿ ತುಂಬಾ ಅಟ್ರಾಕ್ಟಿವ್ ಆಗಿರುವಂತ ರೀತಿಯಲ್ಲಿ ಇಲ್ಲಿ ಇಂಡಿಕೇಟರ್ಸ್ ನ ಕೂಡ ಇಟ್ಟಿದ್ದಾರೆ. ಅಂಡ್ ಈ ಒಂದು ಬೈಕ್ ನ ಮೈನ್ ಆಗಿರೋ ವಿಷಯ ಏನು ಅಂದ್ರೆ ಕಂಪ್ಲೀಟ್ ಆಗಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಏನಿದೆ ಅದು ಕಂಪ್ಲೀಟ್ ಆಗಿ ಡಿಜಿಟಲ್ ಆಗಿದೆ. ಅದನ್ನು ಕೂಡ ಹೇಳ್ತೀನಿ. ಮೂರು ವೇರಿಯಂಟ್ ಅಲ್ಲಿ ಕೂಡ ಸಿಗುತ್ತೆ. Two point three nine lakhs ಇಂದ two point six nine lakhs ತನಕ ಒಂದು ಎಕ್ಸ್ ಶೋರೂಮ್ ಪ್ರೈಸ್ ಕೂಡ ಬರುತ್ತೆ. ಸೊ ಫ್ರಂಟ್ ಅಲ್ಲಿ ಟೈರ್ ನೋಡಿದ್ರೆ ನಮಗೆ ಸೆವೆಂಟೀನ್ ಇಂಚಿನ ಟೈರ್ ಸಿಗುತ್ತೆ ನಮಗೆ. ಅಂಡ್ ರಿಯರ್ ಅಲ್ಲಿ ಕೂಡ ಸೆವೆಂಟೀನ್ ಇಂಚಿನ ಟೈರ್, ಬಟ್ ಅದರ ಒಂದು ಮೆಜರ್ಮೆಂಟ್ ಸ್ವಲ್ಪ ಜಾಸ್ತಿ ಇರುತ್ತೆ. ಅಂಡ್ ಇದರಲ್ಲಿ ಮಿಸ್ಸಿಂಗ್ ಆಗಿರುವಂತ ಒಂದು ವಿಷಯ ಏನು ಅಂದ್ರೆ ಈ ಒಂದು ಫೋಕ್ಸ್ ಅಂತ ಹೇಳ್ಬೋದು. ನಮಗೆ ಯು ಎಸ್ ಡಿ ಸಿಗ್ಬೋದಿತ್ತು, ಬಟ್ ಇದರಲ್ಲಿ ಟೆಲಿಸ್ಕೋಪಿ ಸಸ್ಪೆನ್ಷನ್ ನಮಗೆ ಫ್ರಂಟ್ ಅಲ್ಲಿ ಸಿಗ್ತಾ ಇದೆ. ಕಂಪೇರ್ ಮಾಡಿದ್ರೆ ನಮಗೆ ಯು ಎಸ್ ಡಿ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಫೋರ್ ಕೆ ಅಂತ ಹೇಳ್ಬೋದು. ಅಂಡ್ ಇನ್ನು ಇದರ ಇಂಜಿನ್ ಬಗ್ಗೆ ಮಾತಾಡಬೇಕು. ನಾನು ಆವಾಗಲೇ ಹೇಳಿದ್ದೆ ಹಿಮಾಲಯನ್ ಫೋರ್ ಫಿಫ್ಟಿ ಇದ್ದಂತಹ ಶೇರ್ಪಾ ಫೋರ್ ಫಿಫ್ಟಿ ಯಾವ ಒಂದು ಇಂಜಿನ್ ಇದರಲ್ಲೂ ಕೂಡ ಇಟ್ಟಿದ್ದಾರೆ. ಅಂಡ್ ಇದರ ಪವರ್ ಬಗ್ಗೆ ಮಾತಾಡಿದರೆ four fifty two C C ಒಂದು ಇಂಜಿನ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. And single cylinder liquid cooled. And power ಬಗ್ಗೆ ಮಾತಾಡಿದ್ರೆ forty B H P power, ಅದೇ ರೀತಿ ಫಾರ್ಟಿ ಎನ್ ಎಂ ನ ಟಾರ್ಕ್ ಕೂಡ ಇದು ಪ್ರೊಡ್ಯೂಸ್ ಮಾಡುತ್ತೆ. ಸೇಮ್ ಹಿಮಾಲಯನ್ ಏನ್ ಪ್ರೊಡ್ಯೂಸ್ ಮಾಡ್ತಾ ಇದೆಯೋ ಅದೇ ಒಂದು ಪವರ್ ಅಂತ ಹೇಳ್ಬೋದು. ಅಂಡ್ ಹೊಸ ಪ್ಲಾಟ್ಫಾರ್ಮ್ ಅಲ್ಲಿ ತಂದಿರುವಂತಹ ಹೊಸ ಒಂದು ಇಂಜಿನ್ ಇದು ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಹೇಗಿರುತ್ತೆ ಅಂತ ತುಂಬಾ ಡೌಟ್ ಎಲ್ಲ ಇತ್ತು. ಬಟ್ ತುಂಬಾ ಜನ ಹಿಮಾಲಯನ್ ಅಲ್ಲಿ ಅದನ್ನ ತುಂಬಾ ಟೆಸ್ಟ್ ಮಾಡಿ ತುಂಬಾ ರೈಡ್ ಮಾಡಿದ್ಮೇಲೆ ತುಂಬಾ ಒಳ್ಳೆ ಫೀಡ್ಬ್ಯಾಕ್ ನ ಕೊಡ್ತಾ ಇದ್ದಾರೆ. ಅಂಡ್ ನಮ್ಮ ಒಂದು ಸಿಕ್ಸ್ ಫಿಫ್ಟಿ ಸಿ ಸಿ ಒಂದು ಇಂಜಿನ್ ನ ಪುಲ್ಲಿಂಗ್ಸ್ ಎಲ್ಲ ಏನಿದೆ ಅಷ್ಟು ಸ್ಮೂತ್ ಆಗಿ ರಿಫೈನ್ಡ್ ಆಗಿ ಇಲ್ಲದೆ ಇದ್ರು ಕೂಡ ಸಿಂಗಲ್ ಸಿಲಿಂಡರ್ ಆಗಿರೋದ್ರಿಂದ ನಾವು ಸಿಕ್ಸ್ ಫಿಫ್ಟಿ ಸಿ ಸಿ ನೋಡಿದ್ರೆ ಡಬಲ್ ಸಿಲಿಂಡರ್ ಬರ್ತಾ ಇತ್ತು. ಸೊ ಅದರಷ್ಟು ಸ್ಮೂತ್ ಇಲ್ಲ ಅಂದ್ರೂ ಕೂಡ ಸಿಂಗಲ್ ಸಿಲಿಂಡರ್ ಅಲ್ಲಿ ಮೋಸ್ಟ್ ಪವರ್ಫುಲ್ ಬೈಕ್ ಅಂತ ಹೇಳಿದ್ರೆ ಆ ಒಂದು ಡ್ಯೂಕ್ ಏನಿದೆ ಆ ಒಂದು ಲೆವೆಲ್ ಅಲ್ಲಿ ನಿಲ್ಲಲ್ಲ ಅಂದ್ರೂ ಕೂಡ ಒಂದ್ ಸ್ವಲ್ಪ ಬಿ ಎಚ್ ಪಿ ಕಮ್ಮಿ ಇದ್ರು forty B H P and forty N M torque ತುಂಬಾನೇ ಒಳ್ಳೆ ಒಂದು ಪವರ್ ಅಂತ ಹೇಳ್ಬೋದು. ಸೊ ಇದರಲ್ಲಿ ಹಿಮಾಲಯನ್ ಫೋರ್ ಫಿಫ್ಟಿಗೆ ಬೇರೆ ಯಾವ್ದು ಹೋಲಿಕೆ ಆಗುತ್ತೆ ಅಂತ ನೋಡಿದ್ರೆ ಇದೊಂದು ಎಕ್ಸಾಸ್ಟ್ ಸಿಸ್ಟಮ್ ಅಂತ ನೋಡ್ಬೋದು. ಸೊ ನಮಗೆ ಅದರಲ್ಲಿದ್ದಂತಹ ಸೇಮ್ ಎಕ್ಸಾಸ್ಟ್ ಸಿಸ್ಟಮ್ ನಮಗೆ ಇದ್ರಲ್ಲಿ ನೋಡ್ಬೋದು. ಅಂಡ್ ಸೈಡ್ ಅಲ್ಲೂ ಅಷ್ಟೇ ನಮಗೆ ಎಕ್ಸ್ಪೋಸ್ ಆಗಿರುವಂತಹ ಚೇಸಿಸ್ ನೋಡ್ಬೋದು, ಅದೇ ರೀತಿ ಇಲ್ಲಿ ಫುಟ್ ರೆಸ್ಟ್ ಆಗಿರ್ಬೋದು. ಅಂಡ್ ಈ ಒಂದು ಕಲರ್ ಬಗ್ಗೆ ಮಾತಾಡ್ಬೇಕಾದ್ರೆ ಸಿಲ್ವರ್ ಅನ್ನ ತುಂಬಾ ಮ್ಯಾಟ್ ಅಲ್ಲಿ ಯಾವ ರೀತಿ ನಾವು ನೋಡಿದ್ರೆ ಯಾವ ರೀತಿ ಇರುತ್ತೋ ಆ ರೀತಿ ಒಂದು ಕಲರ್ ಕೊಟ್ಟಿದ್ದಾರೆ. ಅಂಡ್ ರೆಡ್ ಅಲ್ಲಿ ನಮಗೆ ಇಲ್ಲಿ ಫೋರ್ ಫಿಫ್ಟಿ ಅನ್ನೋ ಒಂದು ಬ್ಯಾಡ್ಜಿಂಗ್ ನ ಕೊಟ್ಟಿದ್ದಾರೆ. ಸೊ ಇದು ಸ್ವಲ್ಪ ಒಂದು ಸ್ಪೋರ್ಟಿನೆಸ್ ಜಾಸ್ತಿ ಮಾಡೋದಕ್ಕೆ ರೆಡ್ ಎಲ್ಲ ಹೆಲ್ಪ್ ಆಗುತ್ತೆ. ಸೊ ಒಂದ್ ಸ್ವಲ್ಪ ಸೈಡ್ ನೋಡಿದಾಗ ಎದ್ದು ಕಾಣುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ರಿಯರ್ ಅಲ್ಲಿ ಬಂದಾಗ ನಮಗೆ ಹಿಮಾಲಯಲ್ಲಿ ಇದ್ದಂತಹ ಅದೇ ಒಂದು ಇಂಟಿಗ್ರೇಟೆಡ್ ಆಗಿರುವಂತಹ ಒಂದು ಇಂಡಿಕೇಟರ್ಸ್ ಪ್ಲಸ್ ಟೇಲ್ ಲ್ಯಾಂಪ್ ಎರಡನ್ನೂ ಕೂಡ ಇಲ್ಲಿ ನೋಡ್ಬೋದು. ಸೊ ಟೇಲ್ ಲ್ಯಾಂಪ್ ನಮ್ಗೆ ನೋಡೋಕ್ ಸಿಗೋದಿಲ್ಲ, ಇದರಲ್ಲೇ ಇಂಟಿಗ್ರೇಟೆಡ್ ಆಗಿ ನಮಗೆ ಆ ಒಂದು ಲ್ಯಾಂಪ್ ಸಿಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ಹಿಂದ್ಗಡೆ ಟೋಟಲ್ ಹೇಳಿದ್ರೆ ಸ್ವಲ್ಪ ನೀಟಾಗಿ ಇಂಟಿಗ್ರೇಟ್ ಮಾಡಿದ್ದಾರೆ. ಸೀಟ್ ಬಗ್ಗೆ ಮಾತಾಡ್ಬೇಕು, ಅಂತಹ ಕುಷನಿಂಗ್ ಅಲ್ಲ ಅಂದ್ರೂ ಕೂಡ ನಿಮಗೆ ಶಾರ್ಟ್ ರೈಡ್ಸ್ಗೆಲ್ಲ ತುಂಬಾ ಹೆಲ್ಪ್ ಆಗುವಂತ ಒಂದು ಸೀಟ್ ಅಂತ ಹೇಳ್ಬೋದು. ಅಂಡ್ ಅಪ್ಸೆಪ್ಟ್ ಆಗಿರುವಂತ ಒಂದು ಸೀಟ್ ಇದು. ಅಂಡ್ ಕುಷನಿಂಗ್ ಕೂಡ ನಾನು ಅವಾಗಲೇ ಹೇಳ್ದಂಗೆ ಓಕೆ ಆಗಿದೆ. ಲಾಂಗ್ ರೈಡ್ ಎಲ್ಲ ಹೋಗುವಾಗ ನೀವೇನಾದ್ರೂ ಜೆಲ್ಲಿ ಸೀಟ್ಸ್ ಎಲ್ಲ ಸ್ವಲ್ಪ ಆಡ್ ಮಾಡ್ಕೊಂಡೆಲ್ಲ ಹೋದ್ರೆ ನಿಮ್ಮ ರೈಡ್ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಇನ್ನು ಇದರ ಸೀಟೆಡ್ ಬಗ್ಗೆ ಮಾತಾಡ್ಬೇಕು. ಸೊ ನಮಗೆ ಬೇರೆ ರಾಯಲ್ ಎನ್ಫೀಲ್ಡ್ ಗಾಡಿ ಕಂಪೇರ್ ಮಾಡಿದ್ರೆ ಸೀಟೆಡ್ ಸ್ವಲ್ಪ ಚೆನ್ನಾಗಿದೆ ಅಂತ ಹೇಳ್ಬೋದು. ಅಂದ್ರೆ ಒಂದು ಆವರೇಜ್ ಇಂಡಿಯನ್ಗೆ ಇದೆಲ್ಲ ಸೀಟೆಡ್ ನಾರ್ಮಲ್ ಆಗಿ ನಾವು ಮ್ಯಾನ್ಯುವಲ್ ಮಾಡ್ಕೊಂಡು ಹೋಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅಂಡ್ ಟ್ಯಾಂಕ್ ಬಗ್ಗೆ ಮಾತಾಡ್ಬೇಕು, ಲೆವೆನ್ ಲೀಟರ್ಸ್ ನ ಟ್ಯಾಂಕ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಇದರ ಮೈಲೇಜ್ ಬಗ್ಗೆ ಹೇಳಿದ್ರೆ ಟ್ವೆಂಟಿ ನೈನ್ ಟ್ವೆಂಟಿ ಏಟ್ ಅಂತ ಹೇಳ್ತಾ ಇದ್ದಾರೆ. ಸೊ ರಿಯಲ್ ವರ್ಲ್ಡ್ ನಾವು ಟೆಸ್ಟ್ ಮಾಡಿದಾಗ ಒಂದು ಇಪ್ಪತ್ತೈದು ಅಂತೂ ಖಂಡಿತ ಸಿಗುತ್ತೆ. ಈ ಒಂದು ಟ್ಯಾಂಕ್ ಅಲ್ಲಿ ಲಾಂಗ್ ರೈಡ್ ಹೋಗುವಾಗ ಏನಾಗುತ್ತೆ ಅಂದ್ರೆ ನಾವು ಅವಾಗ ಅವಾಗ ಟಾಪ್ ಅಪ್ ಮಾಡ್ಬೇಕಾಗತ್ತೆ. ಸೊ ಹನ್ನೊಂದು ಲೀಟರ್ ನಾವೊಂದು ಇದ್ರಲ್ಲಿ ಜಾಸ್ತಿ ಏನಿರಲ್ಲ. ಸೊ ಮ್ಯಾಕ್ಸಿಮಮ್ ನಿಮಗೆ ಒಂದು ಇನ್ನೂರು ಕಿಲೋಮೀಟರ್ ಓಡಿಸ್ಬೋದೇನೋ. ಸೊ ಅಗೈನ್ ನೀವು ಅವಾಗ ಅವಾಗ ಇದನ್ನ ರೀಫಿಲ್ ಮಾಡ್ಬೇಕಾಗುತ್ತೆ, ಅದೊಂದು ಮೇನ್ ಆಗಿರೋ ವಿಷಯ. ಬಟ್ ಇದರ ಒಂದು ಡಿಸೈನ್ ತುಂಬಾನೇ ಚೆನ್ನಾಗಿದೆ. ನಾವು ಲಾಸ್ಟ್ ಅಲ್ಲಿ ನೋಡಿದ ಹಿಮಾಲಯನ್ ಏನಿದೆ ಅದಕ್ಕೆ ಕಂಪೇರ್ ಮಾಡಿದ್ರೆ ಇದೊಂದು ಸ್ವಲ್ಪ ಸಣ್ಣ ಟ್ಯಾಂಕ್, ಬಟ್ ಇದು ಅಗೈನ್ ಇ ಟ್ವೆಂಟಿ ಕಂಪ್ಲೇಂಟ್ ಆಗಿರೋದು. ಸೊ ಟ್ವೆಂಟಿ ಪರ್ಸೆಂಟ್ ಎಥೆನಾಲ್ ಮತ್ತೆ ಅದು ಮಿಕ್ಸ್ ಆಗಿರುವಂತ ಒಂದು ಫ್ಯೂಯಲ್ ಕೂಡ ಇದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇದರಲ್ಲಿ ಮೂರು ವೇರಿಯಂಟ್ ಇದೆ, ಅನಲಾಗ್, ಡ್ಯಾಶ್ ಅಂಡ್ ಫ್ಲಾಶ್ ಅಂತ ಮೂರು ವೇರಿಯಂಟ್ ಇದೆ. ಅಂಡ್ ಪ್ರೈಸ್ ಕೂಡ ಅಷ್ಟೇ, ಅದಕ್ಕೆ ತಕ್ಕನಾಗಿ ವೇರಿ ಆಗ್ತಾ ಹೋಗುತ್ತೆ. ಸೊ ಆನ್ ರೋಡ್ ಅಲ್ಲಿ ಬ್ಯಾಂಗ್ಳೂರ್ ನಮ್ಗೆ ಏನಿಲ್ಲ ಅಂದ್ರೂ ಮೂರ್ ಲಕ್ಷದ ಹದಿನಾರರಿಂದ ಇಪ್ಪತ್ತು ಸಾವಿರ ಆ ಒಂದು ರೇಂಜ್ ಅಲ್ಲಿ ನಮ್ಗೆ ಇದೊಂದು ಆನ್ ರೋಡ್ ಅಲ್ಲಿ ನಮ್ಗೆ ಸಿಗುತ್ತೆ. ಅಂಡ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಗ್ಗೆ ಮಾತಾಡ್ಬೇಕು. ಸೊ ಮೂರು ವೇರಿಯಂಟ್ ಅಲ್ಲಿ ಟಾಪ್ ವೇರಿಯಂಟ್ ಅಲ್ಲಿ ನಮಗೆ ಕಂಪ್ಲೀಟ್ ಆಗಿ ಡಿಜಿಟಲ್ ಆಗಿರುವಂತ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಸಿಗುತ್ತೆ. ಸೊ ಅದ್ರಲ್ಲಿ ನಮಗೆ ಒಂದಷ್ಟು ಇನ್ಫಾರ್ಮೇಶನ್ಸ್ ಎಲ್ಲ ನೋಡ್ಬೋದು. ನಮಗೆ ಸ್ಪೀಡ್ ಆಗಿರ್ಬೋದು, ಟ್ಯಾಕೋಮೀಟರ್ಸ್ ಆಗಿರ್ಬೋದು, ರೈಡಿಂಗ್ ಮೋಡ್ಸ್ ಆಗಿರ್ಬೋದು, ಅಂಡ್ ಅದೇ ರೀತಿ ನಮಗೆ ಎ ಬಿ ಎಸ್ ಎಲ್ಲ ರೀತಿಯ ಒಂದು ವಿಷಯಗಳು ಕೂಡ ಇದ್ರಲ್ಲಿ ಸಿಗುತ್ತೆ. ಅಂಡ್ ಸದ್ಯಕ್ಕೆ ಇದರಲ್ಲಿ ಪೆಟ್ರೋಲ್ ಬ್ಲಿಂಕ್ ತೋರಿಸ್ತಾ ಇದೆ, ಸೊ ಪೆಟ್ರೋಲ್ ತುಂಬಾ ಕಮ್ಮಿ ಇದೆ ಅಂತ. ಅಂಡ್ ಹಾಗೆ ನೀವು ಅದನ್ನ ರೀಫಿಲ್ ಮಾಡಿದ್ರೆ ಚೆನ್ನಾಗುತ್ತೆ. ಅಂಡ್ ಇದರಲ್ಲಿ ಮತ್ತೆ ಹಿಮಾಲಯನ್ ಎರಡರಲ್ಲೂ ಕೂಡ ಇಷ್ಟ ಆಗಿರುವಂತ ಮತ್ತೊಂದು ವಿಷಯ ಏನು ಅಂದ್ರೆ ಇದರ ಒಂದು ನ್ಯಾವಿಗೇಷನ್ ಅಂತ ಹೇಳ್ಬೋದು. ಸೊ ನಮಗೆ ಇದರಲ್ಲಿ ತುಂಬಾ ಡೀಟೇಲ್ ಆಗಿರುವಂತಹ ಒಂದು ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಅಲ್ಲ, ತುಂಬಾ ಡೀಟೇಲ್ ಆಗಿರುವಂತಹ ಒಂದು ನ್ಯಾವಿಗೇಷನ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಅದಕ್ಕೆ ರಾಯಲ್ ಎನ್ಫೀಲ್ಡ್ ನ ಆಪ್ ನ ನೀವು ಕನೆಕ್ಟ್ ಮಾಡಿದ್ರೆ ನೀವು ಅದನ್ನ ನ್ಯಾವಿಗೇಟ್ ಮಾಡ್ಕೊಂಡು ಹೋಗ್ಬೋದು. ಸೊ ಹಾಗಾಗಿ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹ್ಯಾಂಡಲ್ ಬಾರ್ ಬಗ್ಗೆ ಮಾತಾಡ್ಬೇಕಾದ್ರೆ ಸ್ವಲ್ಪ ವೈಡ್ ಆಗಿರುವಂತ ಹ್ಯಾಂಡಲ್ ಬಾರ್, ಬಸ್ ಹಿಮಾಲಯನ್ ಅಷ್ಟು ವೈಡ್ ಆಗಿದೆ ಕೇಳಿದ್ರೆ ಅಷ್ಟಿಲ್ಲ ಅಂತ ಹೇಳ್ಬೋದು. ಅಂಡ್ ಸ್ವಲ್ಪ ಮುಂದಕ್ಕಿದೆ. ಸೊ ಯೂಶುವಲಿ ನೀವು ಕೂರುವಂತ ಪೊಸಿಷನ್ ಅಲ್ಲಿ ಖಂಡಿತ ಒಂದ್ ಕೈ ಇಟ್ರೆ ಆ ಒಂದು ಹ್ಯಾಂಡಲ್ ಬಾರ್ ಸಿಗುತ್ತೆ. ಆ ತುಂಬಾನೇ ಒಳ್ಳೆ ಪೊಸಿಷನ್ ಅಂತ ಹೇಳ್ಬೋದು. ಅದು ಬಿಟ್ಟು ಸ್ವಿಚ್ ಕ್ವಾಲಿಟಿ ಬಗ್ಗೆ ಸ್ವಿಚ್ ಕ್ವಾಲಿಟಿ ಬಗ್ಗೆ ಎಲ್ಲ ಮಾತಾಡ್ಬೇಕಾದ್ರೆ ನಮಗೆ ಯೂಶಲಿ ರಾಯಲ್ ಎನ್ಫೀಲ್ಡ್ ಕೊಡುವಂತ ಅದೇ ಒಂದು ಪ್ರೀಮಿಯಂ ಕ್ವಾಲಿಟಿಯ ಸ್ವಿಚ್ ಕ್ವಾಲಿಟಿ ನಮಗೆ ಇದರಲ್ಲಿ ಇದೆ ಅಂತ ಹೇಳ್ಬೋದು. ಅದು ಬಿಟ್ಟು ಅಂತಹ ಏನ್ ಕಾಣ್ತಾ ಇಲ್ಲ. ಬಟ್ ರೈಡಿಂಗ್ ಪೊಸಿಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಒಂದು ರೈಡರ್ ಟ್ರಯಾಂಗಲ್ ಅಂತ ಏನ್ ಹೇಳ್ತೀವಿ, ಸೊ ರೈಡರ್ ಟ್ರಯಾಂಗಲ್ ಬಗ್ಗೆ ನೋಡಿದ್ರೆ ತುಂಬಾ ನೀಟ್ ಆಗಿದೆ, ತುಂಬಾ ಕಂಫರ್ಟ್ ಆಗಿದೆ. ಅಂಡ್ ರೈಡರ್ ಎಕನಾಮಿಕ್ಸ್ ಬಗ್ಗೆ ಮಾತಾಡ್ಬೇಕಾದ್ರೂ ತುಂಬಾ ನೀಟಾಗಿ ನಾವು ಕಾಲ ಇಟ್ಕೊಂಡು ರೈಡ್ ಮಾಡ್ಕೊಂಡು ಹೋಗ್ಬೋದು. ಸೊ ಲಾಂಗ್ ರೈಡ್ ಎಲ್ಲ ಹೋದ್ರೆ ನಿಮಗೆ ಅಂತಹ ಏನು ಹರ್ಟ್ ಆಗಲ್ಲ, ಬ್ಯಾಕಿಗೆ ಏನು ಹರ್ಟ್ ಆಗಲ್ಲ. ಬಟ್ ಸೀಟ್ ಸ್ವಲ್ಪ ಜೆಲ್ಲಿ ಸೀಟು ಅಥವಾ ಕುಷನಿಂಗ್ ಒಂದು ಸ್ವಲ್ಪ ಎಕ್ಸ್ಟ್ರಾ ಮಾಡಿಸಿದ್ರೆ ತುಂಬಾ ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ಸೊ ಈಗ ಮೇನ್ ಆಗಿ ಇವತ್ತಿನ ಟಾಪಿಕ್ ಈ ಒಂದು ಕಲರ್ ಬಗ್ಗೆ ಮಾಡೋಣ. ಸೊ ನನಗೆ ಪರ್ಸನಲ್ ಆಗಿ ಈ ಎರಡು ಕಲರ್ ಅಲ್ಲಿ ಅಂದ್ರೆ ಪೀಕ್ಸ್ ಬ್ರೋನ್ಸಿ ಮತ್ತೆ ಇನ್ನೊಂದು ಸ್ಮೋಕ್ ಸಿಲ್ವರ್ ಅಲ್ಲಿ ಸಿಲ್ವರ್ ಕಲರ್ ನಂಗೆ ತುಂಬಾ ಇಷ್ಟ ಆಯ್ತು. ಸೊ ಕಂಪೇರ್ ಮಾಡಿದ್ರೆ ಹಾಗಂತ ಈ ಕಲರ್ ಚೆನ್ನಾಗಿಲ್ಲ ಅಂತಲ್ಲ, ಸ್ವಲ್ಪ ರಗಡ್ ಆಗಿರುವಂತ ಲುಕ್ ಬೇಕು ಅಥವಾ ಸ್ವಲ್ಪ ರಗಡ್ ಆಗಿರುವಂತ ಕ್ಯಾರೆಕ್ಟರ್ ಅವರಿಗೆ ಈ ಒಂದು ಕಲರ್ ಒಳ್ಳೇದು ಅಂತ ಹೇಳ್ಬೋದು. ಅಂಡ್ ಈ ಒಂದು ಕಲರ್ ಬಗ್ಗೆ ಮಾತಾಡಿದ್ರೆ ನಮಗೆ ಬ್ರಾನ್ಸ್ ಮತ್ತೆ ವೈಟ್ ಎರಡನ್ನೂ ಕೂಡ ಮಿಕ್ಸ್ ಮಾಡಿದ್ದಾರೆ. ನಮಗೆ ಇದರಲ್ಲಿ ಸಿಲ್ವರ್, ಬ್ಲಾಕ್ ಮತ್ತೆ ರೆಡ್ ಇನ್ಸರ್ಟ್ಸ್ ನೋಡಿದೀವಿ ನಾವು ಇದರಲ್ಲಿ. ಬಟ್ ಇದ್ರಲ್ಲಿ ನಮಗೆ ಬ್ರಾನ್ಸ್ ಮತ್ತೆ ವೈಟ್ ವೈಟ್ ಲೈನ್ಸ್ ಆಗಿರ್ಬೋದು, ಈ ಒಂದು ಲೋಗೋ ವೈಟ್ ಅಲ್ಲಿ ಆಗಿರ್ಬೋದು, ಅಂಡ್ ಸೈಡ್ ಇರುವಂತಹ ಗೆರಿಲ್ಲಾ ಫೋರ್ ಫಿಫ್ಟಿ ಅನ್ನೋ ಒಂದು ಬ್ಯಾಡ್ಜಿಂಗ್ ಏನಿದೆ ಅದು ನಮಗೆ ಬ್ಲಾಕ್ ಮತ್ತೆ ವೈಟ್ ಅಲ್ಲಿ ಸಿಗುತ್ತೆ. ಇದಿಷ್ಟೇ, ಬೇರೆ ಏನು ಜಾಸ್ತಿ ಡಿಫರೆನ್ಸ್ ಇಲ್ಲ. ಇದು ಬಿಟ್ಟು ನಮಗೆ ಒಂದಷ್ಟು ಕಲರ್ ಬೇರೆ ಇದೆ, ಹಳೆ ಕಲರ್ ಆಗಿರ್ಬೋದು, ನಮಗೆ ಎಲ್ಲೋ ಮತ್ತೆ ಬ್ಲಾಕ್ ನ ಒಂದು ಕಲರ್ ಇದೆ, ಅದಂತೂ ತುಂಬಾ ಚೆನ್ನಾಗಿದೆ ಈ ಒಂದು ಗೆರಿಲಾದಲ್ಲಿ. ಅದು ನನ್ನ ಪರ್ಸನಲ್ ಫೇವರೇಟ್ ಅಂತ ಹೇಳ್ಬೋದು. ಅಂಡ್ ಇನ್ನೊಂದು ವೈಟ್ ಮತ್ತೆ ಒಂದು ನೀಲಿ ಕಲರ್ ಮಿಕ್ಸ್ ಆಗಿರುವಂತ ಒಂದು ಕಲರ್ ಇದೆ, ಅದು ಕೂಡ ತುಂಬಾ ಚೆನ್ನಾಗಿದೆ. ಸೊ ಇದಿಷ್ಟು ಹೊಸ ರಾಯಲ್ ಎನ್ಫೀಲ್ಡ್ ನ ಗೆರಿಲ್ಲಾ ಫೋರ್ ಫಿಫ್ಟಿಯ ಎರಡು ಕಲರ್, ಪೀಕ್ಸ್ ಬ್ರೌನ್ಸ್ ಮತ್ತೆ ಇನ್ನೊಂದು ಸ್ಮೋಕ್ ಸಿಲ್ವರ್. ಸೊ ಇದ್ರಲ್ಲಿ ನಿಮಗೆ ಯಾವ ಕಲರ್ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ. ಅಂಡ್ ಇದಿಷ್ಟು ಇದರ ಒಂದು ವಿಶೇಷಗಳು. ನಾನು ಆವಾಗಲೇ ಹೇಳ್ದಂಗೆ ನಿಮ್ಗೆ ಇದ್ರಲ್ಲಿ ಯಾವ್ದಾದ್ರು ಫೀಚರ್ ಇಷ್ಟ ಆಗಿದ್ರೆ ಅದನ್ನ ಕಮೆಂಟ್ ಮಾಡಿ. ನೀವೇನಾದ್ರೂ ಈ ಒಂದು ಗೆರಿಲ್ಲನ ತಗೊಂಡಿದ್ರೆ ಅದರ ಎಕ್ಸ್ಪೀರಿಯನ್ಸ್ ಕೂಡ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೆ ಇಲ್ಲಿ ಮತ್ತೆ ಸಿಗೋಣ. S P Abhishek Mohandas signing off.